ಓಂ ನಮೋ ಶ್ರೀ ಭಾಗ್ಯವತಿ ತಾಯೇ. ಓಂ ನಮೋ ಶ್ರೀ ಭಾಗ್ಯವಂತಿ ತಾಯೇ.
ಶ್ರೀ ಭಾಗ್ಯವತಿ ಮಾತಾ ಕಿ ಜೈ, ಮಹಾರಾಜ್ ಕಿ ಜೈ.
ಭಾಗ್ಯವತಿ ಮಾತಾ ಕಿ ಶ್ರೀ ಮಹಾರಾಜ್ ಕಿ ಜೈ.
ಎಲ್ಲಿ ಹೊಡ್ಲಿಕತ್ತಾರ?
ಭಾಗ್ಯವಂತಿ ದೇವಿ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೇ ನನವ ದೇವಿಯೇ, ಕರುಣಿಸಿ ಕಾಯೇ ನನವ ತಾಯೇ. ಭಾಗ್ಯವಂತಿ ದೇವಿಯೇ ನಿನ್ನ ನಂಬಿ ಬಂದೆ, ಭಾಗ್ಯವಂತಿ ದೇವಿಯೇ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೇ ನನವ್ವ ದೇವಿಯೇ, ಕರುಣಿಸಿ ಕಾಯೇ ನನವ್ವ ತಾಯೇ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಮಾಮಹೇಶ್ವರಿ, ಈ ಜಗದಲ್ಲಿ ನೆಲೆಸಿರುವಂತ ಓ ನನ್ನ ತಾಯಿ, ಓ ನನ್ನ ತಾಯಿ, ಓ ನನ್ನ ತಾಯಿ. ಭಾಗ್ಯವಂತಿ ತಾಯಿಯೇ ನಿನ್ನ ನಂಬಿ ಬಂದೆ, ಭಾಗ್ಯವಂತಿ ದೇವಿಯೇ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೇ ನನವ್ವ ದೇವಿಯೇ, ಕರುಣಿಸಿ ಕಾಯೇ ನನವ್ವ ತಾಯೇ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ತಾಪ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಮಾಮೇಶ್ವರಿಯೇ. ಈ ಜಗದಲ್ಲಿ ನೆಲೆಸಿರುವಂಥ ಓ ನನ್ನ ತಾಯಿ, ಓ ನನ್ನ ತಾಯಿ, ಓ ನನ್ನ ತಾಯಿ, ಭಾಗ್ಯವಂತಿ ದೇವಿಯೇ ನಿನ್ನ ನಂಬಿ ಬಂದೆ. ಭಾಗ್ಯವಂತಿ ದೇವಿಯೇ ನಿನ್ನ ನಂಬಿ ಬಂದೆ. ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ, ಕರುಣಿಸಿ ಕಾಯೇ ನನ್ನವ್ವ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಹೇ ದೇವಿ ಜಗಜ್ಜನನಿ ಜಗನ್ಮಾತೆ, ಭಾಗ್ಯವಂತಿ ತಾಯಿ, ನಿನ್ನ ಅನುಗ್ರಹ ಆಶೀರ್ವಾದ ಹೀಗೆ ಇರ್ಲಮ್ಮ. ತಾಯಿ, ಹುಟ್ಟಿನಿಂದ ಇಲ್ಲಿವರೆಗೂ ನಿನ್ನ ಪೂಜೆ ಮಾಡುತ್ತಾ ಬಂದಿದ್ದೀನಿ. ನಿನ್ನಲ್ಲಿ ಬೇಡಿಕೊಳ್ಳುವುದೇನೆಂದ್ರೆ ಈ ನಿನ್ನ ವರಹಸ್ತ ಈ ಮನೆಯಲ್ಲಿ ಯಾವಾಗಲೂ ಹೀಗೆ ಇಟ್ಟಿರು ಅಂತ. ತಾಯಿ, ನಿನ್ನ ಆಶೀರ್ವಾದದಿಂದ ನನ್ನ ಪತಿ ದೇವರು ಈ ಊರಿನ ಗ್ರಾಮ ಪಂಚಾಯತಿ ಮೆಂಬರ್ ಎಲೆಕ್ಷನ್ ಅಲ್ಲಿ ನಿಂತಿದ್ರು. ಅವರು ಇವತ್ತು ಗೆದ್ದಿದ್ದಾರೆ. ಎಂತ ಸಂತೋಷ ವಿಷಯ ಇವತ್ತು. ಅಷ್ಟೇ ಅಲ್ಲ, ಮಕ್ಕಳೆಲ್ಲ ಅಂತ ಅದೆಷ್ಟು ನಿನ್ನಲ್ಲಿ ಬಂದು ನಾನು ಬೇಡ್ಕೊಳ್ತಾ ಇದ್ದೆ. ನನ್ನ ಹೊಟ್ಟೆಯಲ್ಲಿ ಒಂದು ಗಂಡು ಮಗು ಹುಟ್ಟುವ ಅನುಗ್ರಹವನ್ನು ನೀಡಿದೀಯಾ. ಈಗ ಅವನು ಐದು ತಿಂಗಳಿನವ. ಆದ್ರೂ ಕೂಡ ಈ ಮನೆಯಲ್ಲಿ ಅದೆಷ್ಟು ಸಂತೋಷವನ್ನು ಕೊಟ್ಟಿದೀಯಾ ತಾಯಿ. ಇದೇ ರೀತಿ ನನ್ನನ್ನು ಯಾವತ್ತು ಕಾಪಾಡು ಅಂತ ನಿನ್ನಲ್ಲಿ ಕರ ಮುಗಿದು ಬೇಡ್ಕೊಳ್ತೀನಮ್ಮ, ಕರ ಮುಗಿದು ಬೇಡ್ಕೊಳ್ತೀನಿ. ಆವಾಗಿನಿಂದ ದಾರಿ ನೋಡ್ತಾ ಇದ್ದೀನಿ, ಎಲ್ಲಿ ಮೆಂಬರ್ ಸಾಹೇಬ್ರು ಇನ್ನೂ ಬರ್ಲೇ ಇಲ್ಲ.
ಹಲೋ ಸಾವಿತ್ರಿ, ಏನು ಮಾಡ್ತೀರಿ ಮನೆಯಲ್ಲಿ?
ಏನೂ ಇಲ್ಲ ರೀ, ನಿಮ್ಮ ದಾರಿನೇ ಕಾಯ್ತಾ ಇದ್ದೆ. ಏನ್ರಿ ಚುನಾವಣೆಯಲ್ಲಿ ಗೆದ್ದು ಬಂದ್ರಿ, ಬೆಳಗ್ಗಿಂದ ದಾರಿ ನೋಡ್ತಾ ಇದ್ದೀನಿ, ಈಗ ಬರ್ತಾ ಇದ್ದೀರಲ್ಲ. ನೋಡಿ, ನೀವು ಗೆದ್ದು ಬಂದಿದ್ದೀರಲ್ಲ, ನನಗೆ ಅದೆಷ್ಟು ಸಂತೋಷವಾಗಿದೆ ಗೊತ್ತೇನ್ರಿ?
ನನಗಾದ್ರೂ ತುಂಬಾ ಸಂತೋಷ ಆಗಿದೆ ಸಾವಿತ್ರಿ. ಈ ಊರಿನ ಜನರು ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಜಯಶಾಲಿಯಾಗಿ ಮಾಡಿದ್ದಾರೆ. ಆ ದೇವೇಗೌಡ ಸೋಲಿಸಿದ್ದಕ್ಕೆ ತಕ್ಕ ಪಾಠ ಕಲಿಸಿದಂತೆ ಆಗಿದೆ. ಹಾಡು ಹಗಲಿನಲ್ಲೇ ಆ ದೇವೇಗೌಡ ಹಣವನ್ನು ಕೊಟ್ಟು, ಕುಡಿಯಲು ಹೆಂಡವನ್ನು ಕೊಟ್ಟು, ಆದರೆ ಅದು ಹಾಗಾಗಲಿಲ್ಲ. ಅವನಿಗೆ ಮತ ಹಾಕಬೇಕಾದ ಜನ ನನಗೆ ಮತ ಹಾಕಿ ಜಯಶಾಲಿಯಾಗಿ ಮಾಡಿದ್ದಾರೆ ಸಾವಿತ್ರಿ.
ಸ್ವಾಮಿ, ಜನಸೇವೆ ಜನಾರ್ದನ ಸೇವೆ ಅಂತ ಹೇಳ್ತಾರೆ. ಹೀಗಿರುವಾಗ ಈ ಗ್ರಾಮದ ಅಭಿವೃದ್ಧಿಗಾಗಿ ಯಾರು ಕೂಡ ಮುಂದೆ ಬರುವುದಿಲ್ಲ. ಆದ್ರೂ ಕೂಡ ಈ ಈಗಿನ ಮೆಂಬರ್ ಸಾಹೇಬ್ಗಳು ಏನ್ ಮಾಡ್ತಾರೆ ಗೊತ್ತಾ? ಈ ಜನತೆಯ ಅಭಿವೃದ್ಧಿಗಾಗಿ ಬಂದಿರುವ ಹಣವನ್ನು ತಮಗಾಗಿ ಉಪಯೋಗ ಮಾಡ್ಕೊಳ್ತಾರೆ. ಕಾರು, ಬಂಗ್ಲೆ, ಹಾಗೆ ಹೀಗೆ ಅಂತ.
ಎಂಥ ಜನರು ತುಂಬಿದ್ದಾರೆ ಈ ಸಮಾಜದಲ್ಲಿ.
ಹೌದು ಸಾವಿತ್ರಿ, ನೀನು ಆಡುವ ಮಾತು ನಿಜವಿದೆ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಕೆಲಸಕ್ಕೆ ಕೇಳಲೆ ಹೋದರೆ ಹಿಂದೆ ಬಾ, ನಾಳೆಗೆ ಬಾ, ನಾಡವ ಬಾ ಅನ್ನುತ್ತಾರೆ. ಈಗಿನ ರಾಜಕಾರಣಿಯರು ತಮ್ಮ ಯಾವ ಕೆಲಸವೂ ಮಾಡುವುದಿಲ್ಲ. ಲಕ್ಷ ಲಕ್ಷ ಹಣ ಪಂಚಾಯತಿಯಲ್ಲಿ ಇದ್ದರೂ ಕೂಡ ತಮ್ಮ ಯಾವ ಕೆಲಸವೂ ಮಾಡುವುದಿಲ್ಲ. ತಮ್ಮ ಕಡೆಗೆ ನಾಳೆ ನಾಡ್ದ ಬಾ ಅಂತ ಹೇಳಿ ತಮ್ಮ ಅವಧಿಯನ್ನೇ ಮುಗಿಸಿ ಬಿಡುತ್ತಾರೆ.
ಸ್ವಾಮಿ, ಅದೇನೇ ಇರ್ಲಿ, ನೀವು ಮಾತ್ರ ನಿಷ್ಠೆಯಿಂದ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲ, ಸರ್ಕಾರದಿಂದ ಬಂದಿರುವ ಹಣವನ್ನು ಈ ಜನತೆಯ ಸೇವೆಗಾಗಿ ನೀವು ಮೀಸಲಾಗಿಡಬೇಕು. ಅದೇ ನನ್ನ ಆಸೆ. ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ಬಾಯಿಯಲ್ಲೂ ನಿಮ್ಮ ಹೆಸರು ಕೊಂಡಾಡ್ಬೇಕು. ಹಾಗಾಗ್ಬೇಕ್ರಿ, ಹಾಗಾಗ್ಬೇಕು.
ಹೌದು ಸಾವಿತ್ರಿ, ಈ ಜನರು ತನ್ನ ಅಮೂಲ್ಯವಾದ ಮತವನ್ನು ಹಾಕಿ ನನಗೆ ಜಯಶಾಲಿಯಾಗಿ ಮಾಡಿದ್ದಾರೆ. ಇವರಿಗೆ ಎಂದಿಗೆ ದೋಷ ಬರೆಯುವುದಿಲ್ಲ. ನನ್ನ ಪ್ರಾಮಾಣಿಕದಿಂದ ನನ್ನ ಕೆಲಸ ಮಾಡುತ್ತೇನೆ. ಜನರ ಸೇವೆ ಜನಾರ್ದನ ಸೇವೆ.
ಹೌದು ಸ್ವಾಮಿ, ನೀವು ಇದೇ ರೀತಿ ನಾವು ಇದ್ರೆ ಆ ದೇವರು ಯಾವತ್ತೂ ನಿಮ್ಮ ಕೈ ಬಿಡುವುದಿಲ್ಲ.
ಆಯ್ತು ಸಾವಿತ್ರಿ, ನಮ್ಮ ಗ್ರಾಮ ದೇವ ಇದೇ ಸಂತೋಷ ಸುದ್ದಿಯಲ್ಲಿ ನಮ್ಮ ಗ್ರಾಮ ದೇವತೆಗೆ ಹಾಲಾಭಿಷೇಕ ಮಾಡ್ತಾನವೇ.
ಆಯ್ತ್ರಿ, ನಿಮ್ಮಿಷ್ಟದಂತೆ ಆಗ್ಲಿ. ನೋಡಿ, ಒಳಗಡೆ ಮಗು ಮಲ್ಕೊಂಡಿದೆ, ಅವನನ್ನು ಎತ್ತಿಕೊಂಡು ಬರ್ಲೇನು?
ಕೋಗಿಲೆ ಕಂಠದಿಂದ ಒಂದು ಮಧುರ ಗೀತೆ ಹಾಡಿ ನಿನ್ನ ಮನತಣಿಸುವ ನಿನ್ನ ಯಜಮಾನನನ್ನು.